ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಪ್ರಸಾರಾಂಗ ವಿಭಾಗವನ್ನು ಕೋಲಾರ ತಾಲೂಕಿನ ಮಂಗಸಂದ್ರ ಸ್ನಾತಕೋತ್ತರ ಕೇಂದ್ರದಲ್ಲಿ ನಿನ್ನೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎಲ್.ಎನ್.ಮುಕುಂದರಾಜ್ ಉದ್ಘಾಟನೆ ಮಾಡಿದರು. ಇದೇ ವೇಳೆ ಸಾಹಿತಿ ಸಾ ರಘುನಾಥ್ ಅವರ ಮೊರಸುನಾಡು ಕನ್ನಡ ನಿಘಂಟನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕುಲಪತಿ ಪ್ರೊಫೆಸರ್ ನಿರಂಜನ ವಾನಳ್ಳಿ, ಸಾಹಿತಿ ಕೆ ವೈ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ವಿಶ್ವವಿದ್ಯಾಲಯ ಬರ್ತಾ ಇದ್ದಾರೆ. ಎಕ್ಸಾಮ್ ಬೇಕು ಅಂದಾಗ ಚರ್ಚೆ ಮಾಡ್ತಾ ಇದ್ರು, ನೀವು ಬರೀರಿ. ವಿನಂತಿಸಿ.
ಬಳಿಕ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎಲ್.ಎನ್.ಮುಕುಂದರಾಜ್ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಪ್ರಸಾರಾಂಗ ವಿಭಾಗದ ಅವಶ್ಯಕತೆ ಕುರಿತು ಮಾಹಿತಿ ನೀಡಿದರು.
ಆತನ ಜ್ಞಾನ ಅನ್ನೋದು ಅಪೂರ್ವವಾದ್ದು. ಅವನು ಯೋಚಿಸಬೇಕಾದ ರೀತಿಯೇ ಭಿನ್ನವಾದದ್ದು. ಇದ್ರೆ ಬಹಳ ಕಷ್ಟ ಆಗುತ್ತೆ. ಆ ರೀತಿಯಾಗಿ ನಮ್ಮ ಯುವಜನರನ್ನ ಅಡಿಗೊಳಿಸುವ ಕೆಲಸವನ್ನ ಪ್ರಸಾರಾಂಗಗಳು, ವಿಶ್ವವಿದ್ಯಾಲಯಗಳು ಮಾಡ್ತವೆ.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ನಿರಂಜನ ವಾನಳ್ಳಿ, ಕೋಲಾರದ ಗಡಿಭಾಗಗಳನ್ನು ಮೊರಸುನಾಡು ಎಂದು ಕರೆಯಲಾಗುತ್ತದೆ. ಈ ಸ್ಥಳದಲ್ಲಿ ಕನ್ನಡ ಸಮೃದ್ಧವಾಗಿದೆ ಎಂದರು.
ಈ ಗಡಿ ಭಾಗದ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಸೇರಿದಂಥ ಜಾಗವನ್ನ ಚಾರಿತ್ರಿಕವಾಗಿ ಮೊರಸುನಾಡು ಅಂತ ಕರೀತಾ ಇದ್ರು.
ಸಾಹಿತಿ ಕೆ ವೈ ನಾರಾಯಣಸ್ವಾಮಿ ಮೊರಸುನಾಡಿನ ಜನರ ಭಾವನೆಗಳನ್ನು ಬಿಂಬಿಸುವ ನಿಘಂಟನ್ನು ರಚಿಸುವ ಮೂಲಕ ಸಾ ರಘುನಾಥ್ ಉತ್ತಮ ಕೆಲಸ ಮಾಡಿದ್ದಾರೆಂದು ಶ್ಲಾಘಿಸಿದರು.
ರೂಪನ್ನ ಈ ಈ ಡಿಕ್ಷನರಿ ಮೂಲಕ ಕಟ್ಕೊಳ್ಳೋಕೆ ಸಾಧ್ಯ. ಒಂದು ಸ್ಕೆಚ್ ಮಾಡ್ಬೋದು ನೀವು ಮಾಹಿತಿಗಳಿದೆ. ಯಾಕಂದ್ರೆ ಇದರಲ್ಲಿ ಅನೇಕ ರೀತಿಯ ಬಿಹೇವಿಯರ್ಸ್ ಕಾಣಿಸ್ತದೆ. ಈ ಭಾಗದಲ್ಲಿರುವ ಬದುಕಿನ ಒಂದು ಬಹಳ ಚಿತ್ರ ಒಂದು ನಮಗೆ ಕಣ್ಣಿಗೆ ಕಾಣಿಸ್ತದೆ.
ನಿಘಂಟು ರಚನೆಕಾರ ಸಾ ರಘುನಾಥ್ ಹಲವು ಭಾಷಿಕರು ಸೇರಿ ಮೊರಸುನಾಡು ಕನ್ನಡವನ್ನು ಬೆಳೆಸಿದ್ದಾರೆ. ಈ ನಿಘಂಟು ಆ ಜನರ ಸಂಸ್ಕೃತಿಯ ಅಭಿವ್ಯಕ್ತಿಯಾಗಿದೆ ಎಂದು ಹೇಳಿದರು.
ಪ್ರಾಕೃತ, ಸಂಸ್ಕೃತ, ಇಂಗ್ಲಿಷ್, ತಮಿಳ್, ತೆಲುಗು, ಉರ್ದು ಇಷ್ಟು ಭಾಷೆಗಳ ಈ ಭಾಷಿಕರು ಮೊರಸುನಾಡು ಕನ್ನಡವನ್ನ ಕಟ್ಟಿದ್ದಾರೆ.